ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ.
ಚಾತುರ್ಮಾಸದ ಬಗ್ಗೆ ಒಬ್ರು ಮಾಹಿತಿ ಕೇಳಿದ್ರು. ಸಂಕ್ಷಿಪ್ತವಾಗಿ ಚಾತುರ್ಮಾಸದ ಪ್ರಾರಂಭ ಹಾಗೂ ಅಂತ್ಯವನ್ನು ತಿಳಿಸಿ ಬಾಬಾರವರ ಒಂದು ಪವಾಡದ ಲೀಲೆಯನ್ನ ಕೇಳೋಣ ಸ್ನೇಹಿತರೆ.
ಚಾತುರ್ಮಾಸ ಯಾವಾಗ ಶುರುವಾಗುತ್ತೆ, ಹಾಗೆ ಯಾವಾಗ ಅಂತ್ಯ ಆಗುತ್ತೆ ಅಂತ. ಆಷಾಢ ಮಾಸದಲ್ಲಿ ಬರುವ ದೇವಶಯನಿ ಏಕಾದಶಿಯಿಂದ ಕಾರ್ತೀಕ ಮಾಸದಲ್ಲಿ ಬರುವ ಉತ್ಥಾನ ಏಕಾದಶಿಯವರೆಗೂ ಚಾತುರ್ಮಾಸವಿರುತ್ತೆ. ಅಂದರೆ
ಶ್ರಾವಣ, ಭಾದ್ರಪದ, ಆಶ್ವೀಜ ಹಾಗೂ ಕಾರ್ತೀಕ ಮಾಸ,
ಈ 4 ಮಾಸಗಳೇ ಚಾತುರ್ಮಾಸಗಳು ಸ್ನೇಹಿತರೆ. ವೈಷ್ಣವ ಪರಂಪರೆಯ ಪ್ರಕಾರ ಆಷಾಢ ಮಾಸದಲ್ಲಿ ಬರುವ ಗುರುಪೂರ್ಣಿಮೆಯಿಂದ ಶುರುವಾಗಿ ಚಾತುರ್ಮಾಸ ನವೆಂಬರ್ ತಿಂಗಳು ಅಂದರೆ ಕಾರ್ತೀಕ ಮಾಸದಲ್ಲಿ ಬರುವ ಹುಣ್ಣಿಮೆಯ ದಿನ ಅಂತ್ಯ ಆಗುತ್ತೆ ಸ್ನೇಹಿತರೆ. ನಮ್ಮ ವೈಷ್ಣವ ಪರಂಪರೆಯ ಪ್ರಕಾರ ಈ ರೀತಿಯಾಗಿದೆ ಸ್ನೇಹಿತರೆ. ಅಂದರೆ ಇದೇ ತಿಂಗಳು 21ನೇ ತಾರೀಕು ಏನು ಭಾನುವಾರ ಗುರುಪೂರ್ಣಿಮೆ ಬರುತ್ತಲ್ಲ, ಅಂದಿನಿಂದ ಚಾತುರ್ಮಾಸ ಶುರುವಾಗುತ್ತೆ ವೈಷ್ಣವ ಪರಂಪರೆಯ ಪ್ರಕಾರ. ಹಾಗೆ ಕಾರ್ತೀಕ ಮಾಸದ ಹುಣ್ಣಿಮೆಯ ದಿನ ಇದು ಸಂಪನ್ನಗೊಳ್ಳುತ್ತೆ ಸ್ನೇಹಿತರೆ. ವಿಷ್ಣುವು ಯೋಗ ನಿದ್ರೆಗೆ ಹೋಗ್ತಾರೆ. ಈ 4 ತಿಂಗಳುಗಳು ಅವರು ಯೋಗ ನಿದ್ರೆಗೆ ಜಾರೋದ್ರಿಂದ ಅವರನ್ನು ಅನುಸರಿಸಿ ದೇವತೆಗಳು ಕೂಡ ಅವರ ಶರಣದಲ್ಲಿರ್ತಾರೆ. ಹಾಗಾಗಿ ಈ 4 ತಿಂಗಳಲ್ಲಿ ಯಾವುದೇ ಉತ್ತಮ ಶುಭ ಕಾರ್ಯಗಳನ್ನು ಮಾಡಬಾರ್ದು. ಯಾಕಂದರೆ ನಾವು ಯಜ್ಞಗಳನ್ನು ಮಾಡ್ತೀವಿ ಅಂದರೆ ಆಹುತಿಯನ್ನು ಕೊಡ್ತೀವಿ, ಆಹುತಿಯನ್ನು ಸ್ವೀಕರಿಸೋರಾದರೂ ಯಾರು ಅಲ್ವಾ? ಹಾಗಾಗಿ ಈ ಅಷ್ಟು ಶುಭವಲ್ಲ, ಹಾಗಾಗಿ ಮಾಡೋದಿಲ್ಲ ಸ್ನೇಹಿತರೆ. ಹಾಗಾದರೆ ಈ ಚಾತುರ್ಮಾಸದಲ್ಲಿ 4 ತಿಂಗಳು ವಿಷ್ಣುವು ಯೋಗ ನಿದ್ರೆಗೆ ಜಾರಿದಾಗ ಈ ಲೋಕದ ಸಂರಕ್ಷಣೆ ಯಾರು ಮಾಡ್ತಾರೆ ಅಂದರೆ ಶಿವ ಮಾಡ್ತಾನೆ ಸ್ನೇಹಿತರೆ. ಜಗತ್ತಿನ ಸಂಪೂರ್ಣ ಭಾರವನ್ನು ಶಿವನು ನೋಡ್ಕೊಳ್ತಾ ಇರ್ತಾನೆ. ಈ ಚಾತುರ್ಮಾಸ ಅತ್ಯಂತ ವಿಶೇಷವಾದ ಮಾಸ. ಮಾಸದಲ್ಲಿ ಯಾರು ವ್ರತಗಳನ್ನು ಮಾಡ್ತಾ ಇದ್ದಾರೆ, ಇಲ್ಲ ಪಾರಾಯಣವನ್ನು ಮಾಡ್ತಾರೆ, ಗ್ರಂಥಗಳ ಪಾರಾಯಣ ಆಗಿರ್ಬೋದು, ಜಪ ಆಗಿರ್ಬೋದು, ಇಲ್ಲವೇ ನಾವು ಬಾಬಾರವರ ನಾಮಸ್ಮರಣೆಯನ್ನು ಬರೆಯೋದೇ ಆಗಿರ್ಬೋದು, ಶಿವನಾಮ ಬರೆಯೋದೇ ಆಗಿರ್ಬೋದು, ನಮ್ಗೆ ಯಾವ್ದು ಇಷ್ಟ ಅಂತೀವೋ ಅದನ್ನು ಮಾಡೋ ಕೆಲಸನ ಒಂದು ನಿಷ್ಠೆಯಿಂದ ಮಾಡಿದಾಗ ಶಿವನು ಪ್ರಸನ್ನನಾಗ್ತಾನೆ, ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾನೆ ಹಾಗೂ ನಮ್ಮ ಇಚ್ಛೆಗಳನ್ನು ಕೂಡ ಈಡೇರಿಸ್ತಾರೆ ಅನ್ನುವ ನಂಬಿಕೆ ಕೂಡ ಇದೆ ಸ್ನೇಹಿತರೆ. ಇದರಲ್ಲಿ ಹೇಳಬೇಕು ಅಂದರೆ ಚಾತುರ್ಮಾಸದಲ್ಲಿ ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳನ್ನು ವ್ರತಗಳನ್ನು ನಾವು ಮಾಡಲೇಬೇಕು. ಇದು ಅತ್ಯಂತ ವಿಶೇಷವಾದ ಮಾಸ ಅಂತಲೇ ಹೇಳ್ಬೋದು ಈ 4 ಮಾಸಗಳು. ಹಾಗಾಗಿ ಈ 4 ಮಾಸಗಳಲ್ಲಿ ಅತ್ಯಧಿಕವಾಗಿ ಪೂಜೆ ವ್ರತಗಳಿದ್ದಾವೆ ಸ್ನೇಹಿತರೆ. ಚಾತುರ್ಮಾಸದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ ಸ್ನೇಹಿತರೆ. ಚಾತುರ್ಮಾಸದಲ್ಲಿ ಬರುವ ಪೂಜೆಗಳಾಗಿರ್ಬೋದು, ವ್ರತಗಳಾಗಿರ್ಬೋದು, ಹಾಗೆ ಕಥೆಗಳ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿದರೆ ಅದನ್ನು ಕೂಡ ಹೇಳ್ತೀನಿ ಸ್ನೇಹಿತರೆ.
ಒಂದು ಸತ್ಯ ಘಟನೆಯನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ ರಾಜನ್ ಅಯ್ಯರ್ ಅವರು ಮುಂಬೈನ ನಿವಾಸಿಯಾಗಿರ್ತಾರೆ. ಅವರು ಬಹಳ ಹಿಂಸಾತ್ಮಕ ವ್ಯಕ್ತಿಯಾಗಿದ್ದು ಎಲ್ಲರನ್ನ ನಿಂದಿಸ್ತಾ ಇರ್ತಾರೆ. ಅಲ್ಲದೆ ಯಾವುದಕ್ಕೂ ಸಹ ಹೆದರುತ್ತಾನೆ ಇರಲ್ಲ.
ಅಥವಾ ಯಾರಿಗೂ ಮಾತನಾಡಲು ಅವಕಾಶ ಕೊಡದೆ ಹೀಯಾಳಿಸ್ತಾನೆ ಇರ್ತಾರೆ. ಅವರ ಮನೆಯವರು, ಅದರಲ್ಲೂ ವಿಶೇಷವಾಗಿ ಅವರ ಪೋಷಕರು ಅವರಿಂದ ಹಿಂಸೆಯನ್ನು ಅನುಭವಿಸ್ತಾ ಇರ್ತಾರೆ. ಅವರ ತಾಯಿಯವರು ಅತ್ಯಂತ ಸಾಧು ಸ್ವಭಾವದವರಾಗಿದ್ದರು. ಎಷ್ಟೋ ಬಾರಿ ತನ್ನ ತಾಯಿಯನ್ನು ಅವರು ಹೊಡಿತಾ ಇದ್ರು. ಒಮ್ಮೆ ಯಾವುದೋ ವಿಷಯಕ್ಕೆ ಅವರ ಹಿರಿಯ ಅಣ್ಣನವರ ಬಳಿ ವಾಗ್ವಾದಕ್ಕೆ ಇಳಿತಾರೆ. ಮಾತಿನ ರಭಸದಲ್ಲಿ ಕತ್ತರಿಯಿಂದ ಅಣ್ಣನನ್ನೇ ಚುಚ್ಚಿ ಗಾಯಗೊಳಿಸ್ತಾರೆ. ಅವರ ಅಣ್ಣನವರಿಗೆ ಸೊಂಟದ ಹತ್ತಿರ ಆಳವಾದ ಗಾಯವಾಗಿ ಅದಕ್ಕೆ 3 ಹೊಲಿಗೆಯನ್ನು ಹಾಕಲಾಗತ್ತೆ. ಒಟ್ಟಿನಲ್ಲಿ ಪೊಲೀಸರವರು ಅವರ ಜೀವನದಲ್ಲಿ ಒಂದು ಅವಿಭಾಜ್ಯ ಅಂಗವಾಗಿದ್ದರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯ ಹಿಂಸೆಗಳನ್ನೆಲ್ಲ ಮಾಡ್ತಾನೆ ಇರ್ತಿದ್ರು. ಅದಕ್ಕಾಗಿ ಪೊಲೀಸ್ನವರು ಒಂದಲ್ಲ ಒಂದು ರೀತಿಯಲ್ಲಿ ಅವರ ಜೀವನದಲ್ಲಿ ಬರ್ತಾನೆ ಇದ್ರು ಅಂತ ಸ್ನೇಹಿತರೆ. ರಾಜನ್ರವರ ಜೀವನವು ಒಂದು ದಿನ ಹೀಗೆ ಮಹತ್ವಪೂರ್ಣವಾದ ತಿರುವನ್ನು ಪಡೆಯುತ್ತೆ. ಓರ್ವ ಪಾರ್ಸಿ ಮತಸ್ಥರು
ಅವರಿಗೆ ಶಿರಡಿಗೆ ಭೇಟಿ ನೀಡುವಂತೆ ಸಲಹೆಯನ್ನು ನೀಡ್ತಾರೆ. ಅಲ್ಲದೆ ಶಿರಡಿಗೆ ಸಾಯಿಬಾಬಾ ಎಂಬ ಚಲನಚಿತ್ರಕ್ಕೆ ಹೋಗುವಂತೆ ಹೇಳಿ ಟಿಕೆಟ್ ಸಹ ಅವರಿಗೆ ನೀಡ್ತಾರೆ. ಪಾರ್ಸಿ ವ್ಯಕ್ತಿಯಿಂದ ಟಿಕೆಟನ್ನು ಪಡೆದುಕೊಳ್ತಾರೆ, ಹೋಗಿ ಚಲನಚಿತ್ರವನ್ನು ವೀಕ್ಷಿಸ್ತಾರೆ. ನಂತರ ಅವರಿಗೆ ಶಿರಡಿಗೆ ಹೋಗಬೇಕೆಂಬ ಆಸೆ ಕೂಡ ತೀವ್ರವಾಗುತ್ತೆ. ಅದೇ ಉದ್ವೇಗದಲ್ಲಿ ಶಿರಡಿಗೂ ಕೂಡ ಬಸ್ ಹತ್ಕೊಂಡು ಹೊರಟೇ ಬಿಡ್ತಾರೆ. ಪ್ರಯಾಣದ ಸಮಯದಲ್ಲಿ ಅವರಿಗೆ ಒಂದು ಕುಟುಂಬದವರ ಪರಿಚಯವಾಗಿ ಅವರು ಶಿರಡಿ ತಲುಪುವವರೆಗೂ ರಾಜನ್ ಅವರ ಅಗತ್ಯತೆಗಳನ್ನೆಲ್ಲ ನೋಡಿಕೊಳ್ತಾರೆ. ಅಲ್ಲದೆ ಶಿರಡಿ ತಲುಪಿದ ನಂತರ ಅವರನ್ನು ಕರೆದುಕೊಂಡು ಹೋಗಿ ಶಿವನೇಶನ್ ಸ್ವಾಮೀಜಿಯವರಿಗೆ ಪರಿಚಯವನ್ನು ಕೂಡ ಮಾಡಿಕೊಡ್ತಾರೆ. ಶಿವನೇಶನ್ ಸ್ವಾಮೀಜಿಯವರಾದರೂ ರಾಜನ್ ಅವರ ಬೇಕು ಬೇಡಗಳನ್ನೆಲ್ಲ ನೋಡಿಕೊಳ್ತಾರೆ. ಅಲ್ಲದೆ ರಾಜನ್ ರವರಿಗೆ ದ್ವಾರಕಾಮಾಯಿಯಲ್ಲಿ ನಿದ್ರಿಸುವಂತೆ ಸಲಹೆ ಕೂಡ ನೀಡ್ತಾರೆ. ಆ ರಾತ್ರಿ ರಾಜನ್ ಅವರು ತಾವು ಇತರರಿಗೆ ಹೇಗೆ ನೋವು ನೀಡುತ್ತಾ ಬಂದಿದ್ದರೋ ಜೀವನ ಪೂರ್ತಿ ಅದೇ ರೀತಿಯ ನೋವು ಹಾಗೂ ಹಿಂಸೆಯನ್ನು ಆ ರಾತ್ರಿ ಅಲ್ಲಿ ಅನುಭವಿಸ್ತಾರೆ. ಆ ರಾತ್ರಿ ಅವರನ್ನು ದರದರನೆ ಎಳೆದು ದಿಗ್ಬಂಧಿತರನ್ನಾಗಿ ಮಾಡಿ ತಮ್ಮ ಕೈಗಳಿಂದ ರಾಜನ್ ಅವರ ಹೃದಯ ಹಾಗೂ ಶ್ವಾಸಕೋಶದಿಂದ ಎಲ್ಲ ಮಾಂಸವನ್ನು ಕಿತ್ತು ಹಾಕುತ್ತಿರುವಂತೆ ಅಪಾರ ಪ್ರಮಾಣದ ನೋವನ್ನು ಅನುಭವಿಸ್ತಾರೆ. ಅವರು ದಿಗ್ಬಂಧನಕ್ಕೆ ಒಳಗಾಗಿದ್ದರಿಂದ ಆ ವ್ಯಕ್ತಿಗೆ ಏನೂ ಮಾಡಲಾಗದೆ, ನೋವನ್ನು ತಡೆಯಲಾಗದೆ ನರಳುತ್ತಾ ಅಸಹಾಯಕರಾಗಿ ನಿಂತಿರ್ತಾರೆ. ಮಾರನೆಯ ದಿನ ಬೆಳಗ್ಗೆ ಅವರು ಹಿಂದಿನ ರಾತ್ರಿ ತಮಗಾದ ಅನುಭವವನ್ನು ಶಿವನೇಶನ್ ರವರಿಗೆ ತಿಳಿಸ್ತಾರೆ. ಅದಕ್ಕೆ ಸ್ವಾಮೀಜಿಯವರು, ಬಾಬಾರವರು ನಿಮ್ಮ ಬಳಿ ಇದ್ದ ಎಲ್ಲ ಅವಗುಣಗಳನ್ನು ಮತ್ತು ಹಿಂಸಾತ್ಮಕ ಪ್ರವೃತ್ತಿಯನ್ನು ಸಂಪೂರ್ಣವಾಗಿ ಹೊರತೆಗೆದು ತಮ್ಮ ಪವಿತ್ರ ಧ್ವನಿಯಲ್ಲಿ ಸುಟ್ಟು ಬೂದಿ ಮಾಡಿದ್ದಾರೆ ಎಂದು ವಿವರಣೆಯನ್ನು ನೀಡ್ತಾರೆ. ಆ ದಿನದಿಂದ ರಾಜನ್ ಸಂಪೂರ್ಣವಾಗಿ ಬದಲಾಗ್ತಾರೆ ಹಾಗೂ ಸ್ವಾಮೀಜಿ ಹಾಗೂ ಸಾಯಿಬಾಬಾರವರ ಅನನ್ಯ ಭಕ್ತರಾಗಿ ಹೊರಹೊಮ್ಮುತ್ತಾರೆ. ರಾಜನ್ ರವರು ಬಾಬಾರವರ ಮಹಾಭಕ್ತರಾಗಿದ್ದ ಬಾಗೋಜಿ ಶಿಂದೆಯವರಿಂದ ಪ್ರಭಾವಿತರಾಗ್ತಾರೆ. ಹಾಗಾಗಿ ರಾಜನ್ ರವರು ಮುಂಬೈನ ಸಿಯಾನ್ನಲ್ಲಿದ್ದ ಲೋಕಸೇವಾ ಸಂಘಂ ಎಂಬ ಕುಷ್ಠರೋಗ ನಿರ್ಮೂಲನಾ ಕೇಂದ್ರದ ಜೊತೆಗೆ ಸೇರಿಕೊಂಡು ಕುಷ್ಠರೋಗದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ತಾರೆ. ಒಂದು ದಿನ ಸೈಂಟ್ ರಾಫೆಲ್ ಕಾನ್ವೆಂಟ್ನ ಸಿಸ್ಟರ್ ರೋಸ್ಮಿಯನವರವರು ರಾಜನ್ ರವರಿಗೆ ಪತ್ರ ಬರೆದು ತಮ್ಮ ಸಂಸ್ಥೆಯು ಮಧ್ಯಪ್ರದೇಶದ ಇಂದೂರಿನ ಬಳಿ ಇರುವ ಜಂಬೋದಿಯಲ್ಲಿ ನಡೆಸುತ್ತಿರುವ ಕುಷ್ಠರೋಗ ನಿರ್ಮೂಲನಾ ಯೋಜನೆಯಲ್ಲಿ ಪಾಲ್ಗೊಳ್ಳುವಂತೆ ಅವರಿಗೆ ಕೇಳಿಕೊಳ್ತಾರೆ. ಕೂಡಲೇ ಹಿಂದೂ ಮುಂದು ನೋಡದೆ ರಾಜನ್ ಆ ಸಂಸ್ಥೆಯಲ್ಲಿ ಸೇರಿಕೊಂಡು ತಮ್ಮ ಎಲ್ಲ ಸಮಯ ಹಾಗೂ ಶಕ್ತಿಯನ್ನು ಕುಷ್ಠರೋಗಿಗಳ ಸೇವೆಗಾಗಿ ವಿನಿಯೋಗಿಸ್ತಾರೆ. ಅಲ್ಲಿ ಅವರು ಕುಷ್ಠರೋಗಿಗಳ ಗುಣಪಡಿಸಲಾಗದ ಗಾಯಗಳನ್ನು ಪ್ರೀತಿಯಿಂದ ತೊಳೆದು ಶುಭ್ರಗೊಳಿಸುವ ಪವಿತ್ರ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಹೀಗೆ ಹಿಂದೆ ಅವರು ಮಾಡುತ್ತಿದ್ದ ಹಾಗೆ ಇತರರಿಗೆ ನೋವನ್ನುಂಟು ಮಾಡದೆ ಬದಲಿಗೆ ಕುಷ್ಠರೋಗಿಗಳ ನೋವನ್ನು ನಿವಾರಣೆ ಮಾಡುವುದರಲ್ಲಿ ತಮ್ಮ ದಿನಗಳನ್ನು ಕಳೀತಾರೆ. ಸ್ನೇಹಿತರೆ, ಪ್ರತಿಯೊಬ್ಬ ರೋಗಿಯ ಚಿಂತೆಯನ್ನು ದೂರ ಮಾಡಿ ಅವರನ್ನು ಆಸೆ ಆಕಾಂಕ್ಷೆಯುಳ್ಳ ಮನುಷ್ಯರನ್ನಾಗಿ ಮಾಡುವ ಸೇವೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಆ ರೋಗಿಗಳ ಮಕ್ಕಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ಕೂಡ ರಾಜನವರೇ ತೆಗೆದುಕೊಳ್ತಾರೆ. ಆ ಕೆಲಸವನ್ನು ಅವರು ಶ್ರದ್ಧೆ ವಹಿಸಿ ಮಾಡ್ತಾ ಇರ್ತಾರೆ. ಕುಷ್ಠ ರೋಗಿಗಳ ಮಕ್ಕಳನ್ನ ಪುಣೆಯ ಶಾಲೆಯೊಂದಕ್ಕೆ ಸೇರಿಸಿ ಅವರ ಶಿಕ್ಷಣ ಹಾಗೂ ಪುನರ್ವಸತಿಯನ್ನು ಕಲ್ಪಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಕೆಲವು ರೋಗಿಗಳು ಸಂಪೂರ್ಣ ಗುಣಮುಖರಾದರು. ಆದರೆ ಅವರು ಅಂಗವಿಕಲತೆಯಿಂದ ಬಳಲ್ತಾ ಇದ್ರು. ರಾಜನ್ರವರು ಅಂಥವರಿಗೆ ತರಕಾರಿ ಹಾಗೂ ಹೂವು ಬೆಳೆಯುವುದನ್ನು ಕಲಿಸಿಕೊಡ್ತಾರೆ. ಇದರಿಂದಾಗಿ ಅವರು ಇತರರಿಂದ ಭಿಕ್ಷೆಯನ್ನು ಬೇಡದೆ ಸ್ವಾವಲಂಬಿಗಳಾಗಿ ಆ ತರಕಾರಿ ಮತ್ತು ಹೂಗಳನ್ನು ಮಾರಿ ಬಂದ ಹಣದಿಂದ ಜೀವನ ನಡೆಸುವುದನ್ನು ಕಲಿತುಕೊಳ್ಳುತ್ತಾರೆ. ರಾಜನವರು ಕೂಡ ಅಷ್ಟರ ಮಟ್ಟಿಗೆ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಕಲಿಸ್ಕೊಡ್ತಾರೆ. ಹಿಂದೆ ಇದ್ದ ರಾಜನವರು ಸಂಪೂರ್ಣವಾಗಿ ಬದಲಾಗ್ತಾರೆ. ಏನು ಬಾಬಾರವರ ಒಂದು ಚಲನಚಿತ್ರವನ್ನು ನೋಡಿದ ನಂತರ ಶಿರಡಿಗೆ ಹೋಗುವ ಉದ್ವೇಗದೊಂದಿಗೆ ಶಿರಡಿಗೆ ಹೋಗ್ತಾರೆ. ಅಲ್ಲಿ ಈ ರೀತಿಯಾಗಿ ಬಾಬಾರವರಿಂದ ಪರಿವರ್ತನೆಗೊಂಡ ರಾಜನ್ನವರು ಶಿರಡಿಗೆ ಹೋಗಿ ಬಂದು 20 ವರ್ಷಗಳು ಕಳೆದವು. ಈ ಸಮಯದಲ್ಲಿ ಅವರು ಪ್ರಶಾಂತವಾಗಿರುವುದನ್ನು ಕಲಿತುಕೊಂಡರು. ಅವರಲ್ಲಿರುವ ಹಿಂಸಾತ್ಮಕ ಕೆಟ್ಟ ಪ್ರವೃತ್ತಿ ಸಂಪೂರ್ಣವಾಗಿ ನಾಶವಾಗಿ ಅವರ ಕೆಟ್ಟ ಕರ್ಮಗಳನ್ನು ಪೂರ್ಣ ಪ್ರಮಾಣದಲ್ಲಿ ಬಾಬಾ ಈ ರೀತಿಯಾಗಿ ಒಳ್ಳೆಯ ಕರ್ಮಗಳಾಗಿ ಬದಲಾಯಿಸಿದರು. ಅವರನ್ನು ಅನುಗ್ರಹಿಸಿ ಆಶೀರ್ವದಿಸಿದರು. ಅದರ ಬದಲಿಗೆ ಪ್ರೀತಿ, ಕಾಳಜಿ ಹಾಗೂ ಕನಿಕರ ತುಂಬಿದ ವ್ಯಕ್ತಿಯನ್ನಾಗಿ ಮಾರ್ಪಡಿಸಿದರು. ತನ್ನ ಭಕ್ತರ ಉದ್ಧಾರಕ್ಕಾಗಿ ನಿಯಮಿಸಿಕೊಂಡರು. ಬಾಬಾರವರು ಈ ಗುಣಗಳನ್ನೇ ತಮ್ಮ ಭಕ್ತರಿಂದ ಬಯಸುತ್ತಿದ್ದುದು ಮತ್ತು ಶ್ಲಾಘಿಸುತ್ತಿದ್ದುದು. ತೀವ್ರ ಹಿಂಸಾತ್ಮಕ ಪ್ರವೃತ್ತಿಯಿಂದ ಅತೀವ ಸಹಾನುಭೂತಿಯುಳ್ಳ ವ್ಯಕ್ತಿಯಾಗಿ ಬದಲಾಗುವುದೆಂದರೆ ಸಾಮಾನ್ಯವಾದ ವಿಷಯವೇ ಅಲ್ಲ. ಸ್ನೇಹಿತರೆ, ನೀವು ಕೂಡ ಯೋಚಿಸಿರಿ. ಇದೇ ಬಾಬಾರವರ ಅನುಗ್ರಹ, ಆಶೀರ್ವಾದ, ಕರುಣೆ ಅಂದರೆ ನಾವು ನೀಚಾತಿ ನೀಚ ಪಾಪ ಕರ್ಮಗಳನ್ನು ಹಿಂದೆ ಮಾಡಿಬಿಟ್ಟಿದ್ವಿ, ಅದರಿಂದ ಹೊರಗೆ ಬರುವ ದಾರಿಯೇ ನಮಗೆ ತಿಳಿದಿಲ್ಲ. ಯಾಕಂದರೆ ನಾವು ಏನು ಕೆಟ್ಟ ಕೆಲಸವನ್ನು ಮಾಡಿದ್ವಿ, ಕೆಟ್ಟದನ್ನು ಮಾಡಿದ್ವಿ, ಅದು ನಮ್ಮ ಸಂಚಿತ ಕರ್ಮವಾಗಿ ನಾವೀಗ ಸಂಪಾದನೆಯನ್ನು ಮಾಡಿ ಇಟ್ಬಿಟ್ಟಿದ್ದೀವಿ. ಅದನ್ನೇ ನಾವು ವರ್ತಮಾನದಲ್ಲಿ ಮುಂದಿನ ಜನ್ಮದಲ್ಲಿ ಅನುಭವಿಸ್ಬೇಕು ಸ್ನೇಹಿತರೆ. ಅಂದರೆ ಇದರ ಅರ್ಥ ಏನು ಗೊತ್ತಾ? ನಾವು ನಮ್ಮ ಭವಿಷ್ಯ ಅಂದರೆ ಮುಂದೆ ಬರುವ ನಮ್ಮ ಭವಿಷ್ಯ ಸುಂದರವಾಗಿರಬೇಕು, ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ಸುಂದರವಾಗಿರಬೇಕು ಅಂದರೆ ನಾವೇನು ಇವತ್ತು ಜೀವಿಸ್ತಾ ಇದ್ದೀವಲ್ಲ ಈ ವರ್ತಮಾನದಲ್ಲಿ, ಇಲ್ಲಿ ನಾವು ಒಳ್ಳೆಯ ಕರ್ಮಗಳನ್ನು ಮಾಡಬೇಕು ಅಂತೇಳಿ ಸಂಕ್ಷಿಪ್ತವಾಗಿ ಸರಳ ಉಪದೇಶಗಳೊಂದಿಗೆ ಬಾಬಾರವರು ನಮಗೆ ಹೇಳುತ್ತಿರುವ ನುಡಿ ಮುತ್ತುಗಳಾಗಿದ್ದಾವೆ ಸ್ನೇಹಿತರೆ. ಇದನ್ನೇ ಬಾಬಾರವರು ಹೇಳ್ತಾ ಇದ್ದಿದ್ದು.
ನೀನು ಮುಂದೆ ಭವಿಷ್ಯದಲ್ಲಿ ಒಳ್ಳೆಯ ಜೀವನವನ್ನು ಬಯಸ್ತಾ ಇದೆಯಾ, ಒಳ್ಳೆಯ ರೀತಿಯಲ್ಲಿ ಬದುಕಬೇಕು ಅಂತ ಇದೆಯಾ ಅಂದರೆ ನೀನು ಈಗೇನು ವರ್ತಮಾನದಲ್ಲಿ ಬದುಕ್ತಾ ಇದೆಯಲ್ಲ ಕಂದ, ಆ ದಿನಗಳನ್ನು ನೀನು ಸುಂದರವಾಗಿ ಬದುಕು. ಒಳ್ಳೆಯ ರೀತಿಯಲ್ಲಿ ಆಲೋಚನೆಗಳನ್ನು, ಒಳ್ಳೆಯ ರೀತಿಯ ಉದ್ದೇಶಗಳನ್ನು ಹೊಂದಿ ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ನಿನ್ನನ್ನು ನೀನು ಸಂಪೂರ್ಣವಾಗಿ ಬದಲಾಯಿಸಿಕೊಂಡು ಈ ಜಗತ್ತು ಯಾವ ರೀತಿಯೇ ಇರಲಿ, ಇಲ್ಲಿ ಸಿಗುವ ವ್ಯಕ್ತಿಗಳು ಯಾವ ರೀತಿಯೇ ಇರಲಿ, ಇಲ್ಲಿ ಕೆಟ್ಟದೇ ತುಂಬಿರಲಿ, ಅದರಲ್ಲಿ ನೀನು ನಿನ್ನ ಬುದ್ಧಿಯನ್ನು, ವಿವೇಕವನ್ನು, ಜ್ಞಾನವನ್ನು ಉಪಯೋಗಿಸಿಕೊಂಡು ಒಳ್ಳೆಯದನ್ನು ಬಳಸಿಕೋ. ಅದೇ ನಿನ್ನ ಮುಂದಿನ ಉತ್ತಮ ಭವಿಷ್ಯವಾಗಿ ನಿನಗೆ ಸಿಗುತ್ತೆ ಅನ್ನುವ ಪರಿಭಾಷೆಯಾಗಿದೆ ಸ್ನೇಹಿತರೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ನಾವು ನಾಳೆ ನಮ್ಮ ಭವಿಷ್ಯ ಚೆನ್ನಾಗಿರಬೇಕು, ನಾನು ನಾಳೆ ಉತ್ತಮವಾದ ಭವಿಷ್ಯವನ್ನು ಕಾಣಬೇಕು, ಉತ್ತಮವಾದ ಜೀವನವನ್ನು ಮಾಡಬೇಕು, ನಮ್ಮ ಮಕ್ಕಳಾಗಿರ್ಬೋದು, ನಾವಾಗಿರ್ಬೋದು, ಹಾಗೆ ನಾನು ಏನನ್ನಾದರೂ ಸಾಧನೆಯನ್ನು ಮಾಡಬೇಕು. ಈಗ ನಾನು ಓದ್ತಾ ಇದ್ದೀನಿ, ಮುಂದೆ ನಾನು ಒಳ್ಳೆಯ ಒಂದು ಕೆಲಸವನ್ನು ಹೊಂದಬೇಕು ಅಂತ ಇದ್ದೀನಿ ಅಂದರೆ ನಾವು ಈ ಸಮಯದಲ್ಲಿ, ಈ ವರ್ತಮಾನದಲ್ಲಿ ಅದಕ್ಕೆ ಪೂರಕವಾಗಿ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಒಳ್ಳೆಯ ಆಲೋಚನೆಗಳನ್ನು ಮಾಡಬೇಕು, ಒಳ್ಳೆಯ ರೀತಿಯಲ್ಲೇ ನಾವು ಯೋಚಿಸಬೇಕು, ಹಾಗೆ ಬಯಸಬೇಕು. ಆಗ ಮಾತ್ರ ನಮಗೆ ಮುಂದೆ ಉತ್ತಮ ಭವಿಷ್ಯ ಸಿಗುತ್ತೆ ಅಂತೇಳಿ ಬಾಬಾರವರು ಹೇಳ್ತಾ ಇದ್ದಿದ್ದು ಸ್ನೇಹಿತರೆ. ಅಂದರೆ ಆ ರಾಜನವರು ಎಂತಹ ಕೆಟ್ಟ ಕೆಲಸವನ್ನೇ ಮಾಡಲಿ, ಅಂದರೆ ಹೆತ್ತ ತಾಯಿಗೆ ಹಿಡ್ಕೊಂಡು ಹೊಡಿತಿದ್ರು, ಅಣ್ಣನನ್ನು ಸಹ ಹೊಡಿತಿದ್ರು, ಪೊಲೀಸ್ನವರಿಗೆ ದಿನನಿತ್ಯದ ಅತಿಥಿಯೇ ಆಗ್ಬಿಟ್ಟಿದ್ರು. ಆದರೂ ಕೂಡ ಯಾವ ಜನ್ಮದ ಪುಣ್ಯದ ಫಲವೋ ಎನ್ನುವಂತೆ ಬಾಬಾರವರ ಅನುಗ್ರಹ ಆಶೀರ್ವಾದ ಇವರ ಮೇಲಾಯಿತು. ಒಬ್ಬ ರಾಕ್ಷಸ ಪ್ರವೃತ್ತಿಯುಳ್ಳ ಒಬ್ಬ ವ್ಯಕ್ತಿ ಕೂಡ ಆ ಗುರುವಿನ ಕರುಣೆಗೆ ಸಿಲುಕಿದರೆ ಯಾವ ರೀತಿ ಬದಲಾವಣೆಯನ್ನು ಆಗ್ತಾನೆ ಅನ್ನೋದಕ್ಕೆ ಇವರೇ ಜೀವಂತ ಸಾಕ್ಷಿಯಾಗಿದ್ದಾರೆ ಸ್ನೇಹಿತರೆ. ಈಗ ರಾಜನ್ನವರು ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ, ಕುಷ್ಠ ರೋಗಿಗಳ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ, ಅವರ ಮಕ್ಕಳ ಪರಿಪಾಲನೆಯನ್ನು ಮಾಡ್ತಾ ಇದ್ದಾರೆ. ಯಾರಿಗೆಲ್ಲ ಕುಷ್ಠರೋಗದಿಂದ ಅಂಗವೈಕಲ್ಯ ಬಂದಿದೆಯೋ ಹೂ ಕಟ್ಟೋದನ್ನು ಕಲಿಸಿದ್ದಾರೆ, ಹೂ ಬೆಳೆಸೋದನ್ನು ಕಲಿಸಿದ್ದಾರೆ. ಅವರು ಇನ್ನೊಬ್ಬರೆದುರಿಗೆ ಹೋಗಿ ಭಿಕ್ಷೆ ಬೇಡದ ಹಾಗೆ ಮಾಡಿ ಅವರಿಗೆ ಸ್ವಾವಲಂಬಿಯ ಬದುಕನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ನಿಟ್ಟಿನಲ್ಲಿ ಅವರು ಒಂದು ಸಾಧನೆಯನ್ನು ಅಲ್ಲಿ ಮಾಡಿದ್ದಾರೆ ಅಂದರೆ ಅದಕ್ಕೆ ಬಾಬಾರವರೇ ಕಾರಣ ಸ್ನೇಹಿತರೆ. ಅಂದರೆ ಒಬ್ಬ ನೀಚ ಭಕ್ತನನ್ನು ಸಹ ಈ ರೀತಿಯಾಗಿ ಪರಿವರ್ತನೆಗೊಳಿಸಿ ಈ ಸಮಾಜಕ್ಕೆ ಒಬ್ಬ ಉನ್ನತ ವ್ಯಕ್ತಿಯನ್ನಾಗಿ ಕೊಡ್ತಾರೆ ಅಂದರೆ ಅದು ಗುರು ಮಾತ್ರ ಸ್ನೇಹಿತರೆ. ಅದಕ್ಕೆ ಹೇಳೋದು ತಾನೇ, ಹರ ಮುನಿದರು ಗುರು ಮುನಿಯ ಅಂತ ಹೇಳಿ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಬಾಬಾರವರು ಬಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ಆ ದಯಾಮಯ, ಪ್ರೇಮಮಯ, ಕರುಣಾಮಯ ಆ ಗುರು ನಮ್ಮ ಕೈಯನ್ನು ಬಿಡೋದಿಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ನಮ್ಮ ಉದ್ಧಾರ ಮಾಡೇ ಮಾಡ್ತಾರೆ. ಆ ನಂಬಿಕೆ ನಮಗಿರಬೇಕು. ಒಂದೊಂದೇ ಸಣ್ಣ ಸಣ್ಣ ಪರಿವರ್ತನೆಗಳ ಹೆಜ್ಜೆಯನ್ನು ನಾವು ಇಡ್ತಾ ಹೋದ ಹಾಗೆ ಅವೆಲ್ಲವೂ ಮಹತ್ತರ ಪುಣ್ಯವಾಗಿ ನಮ್ಮ ಭವಿಷ್ಯವಾಗಿ ನಮಗೆ ಮುಂದೆ ಸಿಗ್ತವೆ ಸ್ನೇಹಿತರೆ. ಈ ಮಾತನ್ನು ಮಾತ್ರ ಮರಿಬೇಡ್ರಿ. ಹಾಗಾಗಿ ನೀವು ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀರಾ, ಖಂಡಿತ ನಿಮ್ಮ ಜೀವನ ಉನ್ನತ ಮಟ್ಟಕ್ಕೆ ಹೋಗೇ ಹೋಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.